ಹಲೋ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ನಾವಿರೋದು ಇವತ್ತು ಇರೋದು ನಾವು ಹಳೆ ಊರಲ್ಲಿದ್ದೀವಿ. ಸೊ ಅಲ್ಲಿ ನಮ್ಮ ಗ್ರಾಹಕದ ತಾತ, ನಿಮ್ಮ ಹೆಸರು?
ಮಾಡೋಣ.
ನಾರಾಯಣ ಸ್ವಾಮಿ ಅವರು ತಗೊಂಡಿರ್ತಾರೆ ನಮ್ಮ ಮೆಷಿನ್ ವಾಷಿಂಗ್ ಮಿಷಿನ್. ತಾತ, ಈಗ ಬಟ್ಟೆ ಇಟ್ಕೊಂಡಿದ್ದೀರಲ್ಲ, ಏನು ಕೊಳೆ ಹೋಗುತ್ತಾ ಇಲ್ವಾ ಅಂತ ಡೌಟ್ ಇದೆಯಾ ನಿಮ್ಗೆ?
ಇಲ್ಲ.
ಡೌಟ್ ಇದೆ ತಾನೇ?
ಹಾಂ, ಹೌದು.
ಡೌಟ್ ಇದೆ.
ಆಯ್ತು ಆಯ್ತು.
ಯಾವ್ದೇ ತರ ಉಜ್ಜಿದಿರ ಏನಾದ್ರು ಬಟ್ಟೆ?
ಇಲ್ಲ ಇಲ್ಲ.
ಯಾವ್ದೇ ತರ ಉಜ್ಜಿಲ್ಲ.
ಇಲ್ಲ ಇಲ್ಲ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ನನಗೆ ತೋರಿಸ್ತಾ ಇದೀನಿ ನೋಡಿ, ಕಾಲರ್ ಪಟ್ಟಿ ಎಷ್ಟು ಗಲೀಜಿದೆ ಅಂತ ಅನ್ಬಿಟ್ಟು ನೋಡ್ತಾ ಇರ್ಬೋದು ನೋಡಿ, ಯಾವ ತರ ಗಲೀಜಿದೆ ಅನ್ಬಿಟ್ಟು. ತಾತ, ಎರಡನೇ ಬಟ್ಟೆ ತೋರಿಸಿ ಅದಂಗೆ. ಹಾ, ನೋಡಿರ್ತಾರೆ ಸ್ನೇಹಿತರೆ, ಇದು ಕೂಡ ನಾನು ತೋರಿಸ್ತಾ ಇದೀನಿ ಈಗ.
ನೋಡಿ ನೋಡಿ.
ಯಾವ್ದೇ ರೀತಿ ಕಾಲರ್ ಪಟ್ಟಿ ಉಜ್ಜಿಲ್ಲ. ತಾತ, ಉಜ್ಜಿಲ್ಲ ಅಲ್ವಾ?
ಇಲ್ಲ.
ಪಕ್ಕನಾ?
ಹಾಂ, ಪಕ್ಕ.
ಜನಕ್ಕೆ ಯಾವ ತರ ಸುಳ್ಳು ಹೇಳ್ಬಾರ್ದು, ಪಕ್ಕ.
ಇಲ್ಲ, ಒಳ್ಳೆ. ಹಾಂ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಲೋ ಸ್ನೇಹಿತರೆ, ಈಗ ನೋಡ್ತಾ ಇರ್ಬೋದು. ಸೊ ಈಗ ಆಲ್ರೆಡಿ ಅರ್ಧ ಗಂಟೆ ಆಗಿದೆ. ಸೊ ತಾತ ಇಲ್ಲ ಈಗ ಇದ್ರ ವಿಡಿಯೋದಲ್ಲಿ. ತಾತ ಯಾಕಂದ್ರೆ ಅವ್ರು ಹೊಲದ ಹತ್ರ ಹೋಗಿರ್ತಾರೆ. ಸೊ ಬನ್ನಿ, ಅವರ ನಮ್ಮ ಲಕ್ಷ್ಮೀ ಮೇಡಮ್ ಅವ್ರನ್ನೇ ಕೇಳೋಣ. ಲಕ್ಷ್ಮೀ ಮೇಡಮ್, ಏನ್ ಅನಿಸ್ತು ನಿಮ್ಗೆ ರಿಸಲ್ಟ್?
ತುಂಬಾ ಚೆನ್ನಾಗಿದೆ ರಿಸಲ್ಟ್.
ಪಕ್ಕಾ ರಿಸಲ್ಟ್ ಬಂದಿದ್ಯಾ?
ಹಾ ಹಾ, ಬಂದಿದೆ.
ನಿಮ್ ಬನ್ನಿನೆಲ್ಲ ಅವಲೇ ತುಂಬಾನೇ ಗಲೀಜಿತ್ತಲ್ವಾ?
ಹೌದು.
ಸೊ ತುಂಬಾನೇ ಈಗ ವೈಟ್ ಆಗಿದೆ ಅಲ್ವಾ?
ಹೌದು.
ಜನಕ್ಕೆ ಯಾವ ತರ ಸುಳ್ಳು ಹೇಳ್ಬಾರ್ದಮ್ಮ, ನಿಜನಾ ಪಕ್ಕನಾ?
ಪಕ್ಕ.
ಈಗ ಆಲ್ರೆಡಿ ತಾತ ಅವಲೇ ಕಾಲರ್ ಪಟ್ಟಿ ಉಜ್ಜಿಲ್ದಿರೋಂತ ಬಟ್ಟೆ ತೋರಿಸಿದ್ರ, ಬಟ್ಟೆ ತೋರಿಸ್ತೀರಾ?
ಹೌದು, ತೋರ್ಸು.
ತೋರ್ಸಿಮ್ಮ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ. ಅಮ್ಮ, ಇದ್ರಲ್ಲಿ ಅವಳೇ ಯಾವುದೇ ರೀತಿ ಉಜ್ಜಿರ್ಲಿಲ್ಲ ಅಲ್ವಾ?
ಇಲ್ಲ, ಉಜ್ಜಿರ್ಲಿಲ್ಲ.
ಪಕ್ಕಾ ಹಂಡ್ರೆಡ್ ಪರ್ಸೆಂಟ್.
ಪಕ್ಕ. ಹೌದು.
ಎಷ್ಟು ನಿಮಿಷ ಆಯ್ತು ನಾವು ಹಾಕಿ?
ಹದಿನೈದು ನಿಮಿಷ.
ಹಲೋ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ನಾವಿರೋದು ಇವತ್ತು ಇರೋದು ನಾವು ಹಳೆ ಊರಲ್ಲಿದ್ದೀವಿ. ಸೊ ಅಲ್ಲಿ ನಮ್ಮ ಗ್ರಾಹಕದ ತಾತ, ನಿಮ್ಮ ಹೆಸರು?
ಮಾಡೋಣ.
ನಾರಾಯಣ ಸ್ವಾಮಿ ಅವರು ತಗೊಂಡಿರ್ತಾರೆ ನಮ್ಮ ಮೆಷಿನ್ ವಾಷಿಂಗ್ ಮಿಷಿನ್. ತಾತ, ಈಗ ಬಟ್ಟೆ ಇಟ್ಕೊಂಡಿದ್ದೀರಲ್ಲ, ಏನು ಕೊಳೆ ಹೋಗುತ್ತಾ ಇಲ್ವಾ ಅಂತ ಡೌಟ್ ಇದೆಯಾ ನಿಮ್ಗೆ?
ಇಲ್ಲ.
ಡೌಟ್ ಇದೆ ತಾನೇ?
ಹಾಂ, ಹೌದು.
ಡೌಟ್ ಇದೆ.
ಆಯ್ತು ಆಯ್ತು.
ಯಾವ್ದೇ ತರ ಉಜ್ಜಿದಿರ ಏನಾದ್ರು ಬಟ್ಟೆ?
ಇಲ್ಲ ಇಲ್ಲ.
ಯಾವ್ದೇ ತರ ಉಜ್ಜಿಲ್ಲ.
ಇಲ್ಲ ಇಲ್ಲ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ನನಗೆ ತೋರಿಸ್ತಾ ಇದೀನಿ ನೋಡಿ, ಕಾಲರ್ ಪಟ್ಟಿ ಎಷ್ಟು ಗಲೀಜಿದೆ ಅಂತ ಅನ್ಬಿಟ್ಟು ನೋಡ್ತಾ ಇರ್ಬೋದು ನೋಡಿ, ಯಾವ ತರ ಗಲೀಜಿದೆ ಅನ್ಬಿಟ್ಟು. ತಾತ, ಎರಡನೇ ಬಟ್ಟೆ ತೋರಿಸಿ ಅದಂಗೆ. ಹಾ, ನೋಡಿರ್ತಾರೆ ಸ್ನೇಹಿತರೆ, ಇದು ಕೂಡ ನಾನು ತೋರಿಸ್ತಾ ಇದೀನಿ ಈಗ.
ನೋಡಿ ನೋಡಿ.
ಯಾವ್ದೇ ರೀತಿ ಕಾಲರ್ ಪಟ್ಟಿ ಉಜ್ಜಿಲ್ಲ. ತಾತ, ಉಜ್ಜಿಲ್ಲ ಅಲ್ವಾ?
ಇಲ್ಲ.
ಪಕ್ಕನಾ?
ಹಾಂ, ಪಕ್ಕ.
ಜನಕ್ಕೆ ಯಾವ ತರ ಸುಳ್ಳು ಹೇಳ್ಬಾರ್ದು, ಪಕ್ಕ.
ಇಲ್ಲ, ಒಳ್ಳೆ. ಹಾಂ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ನಾರಾಯಣ ಸ್ವಾಮಿ ಅವರು. ಸೊ ನಿಮ್ಗೆ ಯಾರು ನಿಮ್ ಮಗಳು ಕೊಡ್ಸಿದ ವಾಷಿಂಗ್ ಮಿಷಿನ್?
ಹೌದು ಹೌದು.
ನಿಮ್ ಮಗಳು ಕೊಡ್ಸಿದಾರೆ ಪ್ರೀತಿಯಿಂದ.
ಹೌದು.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಅವ್ರ ಮಗಳು ಕೂಡ ವಾಷಿಂಗ್ ಮಿಷಿನ್ ಕೊಡ್ಸಿದಾರೆ. ಸೊ ಯಾವ ರೀತಿ ರಿಸಲ್ಟ್ ಬರುತ್ತೆ ನಾನು ತೋರಿಸ್ತೀನಿ. ವಾಟರ್ ಲೆವೆಲ್ ತನಕ ನೀರ್ ಹಾಕ್ಬೇಕಾಗಿರುತ್ತೆ. ಸೊ ಅದಾದ ನಂತರ ಫಿಫ್ಟಿ ಮಿನಿಟ್ಸ್ ಟೈಮಿಂಗ್ ಇರುತ್ತೆ. ಹದಿನೈದು ನಿಮಿಷ ಲೆಫ್ಟ್ ರೈಟ್ ಸೈಡ್ ತಿರುಗಿಸ್ಬೇಕಮ್ಮ. ಇದು ಇದೆಯಲ್ಲ, ಐದು ಹತ್ತು ಹದಿನೈದು ನಿಮಿಷ, ಐದು ಹತ್ತು ಸೊ ಹದಿನೈದು. ಸೊ ಅದಷ್ಟೇ ರನ್ ಟಕ್ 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 ಅಂತ ಹೋಗುತ್ತೆ. ಪೌಡ್ರ್ ಹಾಕಿಮ್ಮ, ಹಾಕಿ. ಸೊ ನಾಲ್ಕು ಜೊತೆ ನಾವು ಶರ್ಟ್ ಹಾಕ್ತೀನಿ ಅಂದ್ರೆ ಮೂರ್ ಇಡೀ ಟೈಡು ಇಲ್ಲ ಸರ್ಫೆಕ್ಸ್ ಎಲ್ಲ ಪೌಡರ್ ಹಾಕ್ಬೇಕಾಗಿರುತ್ತೆ. ಸೊ ರಿಸಲ್ಟ್ಗೆ ನೀವು ನೋಡ್ತಾ ಇರ್ಬೋದು, ಈಗ ಪೌಡರ್ ಕೂಡ ಹಾಕ್ತಾ ಇದಾರೆ. ಒಂದ್ ಸ್ವಲ್ಪ ಹಾಕಿಮ್ಮ. ತಾತ, ಬಟ್ಟೆ ಉಜ್ಜಿಲ್ಲ ತಾನೇ?
ಇಲ್ಲ.
ಪಕ್ಕಾ ಹಾಕಿ ಬಟ್ಟೆ ಅದನ್ನ.
ಹಾಂ, ಸರಿ.
ಸೊ ನೋಡ್ತಾ ಇರ್ಬೋದು, ಈಗ ಹಾಕಿದ್ರೆ ಆ ಬಟ್ಟೆನ ಹಾಕಿ,
ಕೊಡು, ಅದು ಕೊಡು.
ಕಡಿಮೆ ಅದೊಂದೇ ಸಾಕು.
ಇಲ್ಲ ಇಲ್ಲ ಹಾಕಿ ಹಾಕಿ
ಚಿಕ್ಕ ಚಿಕ್ಕವಲ್ವಾ, ಅದಕ್ಕೆ.
ಹಾಕ. ಯಾವ್ದೇ ತರ ಉಜ್ಜಿಲ್ಲ ಅಲ್ವಾ?
ಇಲ್ಲ, ಉಜ್ಜಿಲ್ಲ ಅಣ್ಣ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಉಜ್ಜಿಲ್ಲ. ಇನ್ನು ಅರ್ಧ ಗಂಟೆಲಿ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.